ವಿದ್ಯಾರ್ಥಿಗಳ, ಹಿಂದಿನ ಎರಡು ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯ ಎರಡು ಭಾಗವನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಇಪ್ಪತ್ತ್ಮೂರನೇ ಕ್ವಶನ್ನಲ್ಲಿ ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ, ಅಂದರೆ ಎಕ್ಸ್ ವೈ ಅಂತಕ್ಕಂಥದ್ದು ಒಂದು ಸ್ಪರ್ಶಕ ಇದೆ. ಆ ಸ್ಪರ್ಶಕ ವೃತ್ತ ಓ ಕೇಂದ್ರದ ವೃತ್ತದಲ್ಲಿ ಪಿ ಬಿಂದುವಿನಲ್ಲಿ ಸ್ಪರ್ಶವನ್ನು ಎಳೆಯಲಾಗಿದೆ. ಈ ಎಕ್ಸ್ ವೈ ರೇಖೆಯ ಮೇಲೆ ಕ್ಯೂ ಬಿಂದು ಅಂತಕ್ಕಂಥದ್ದು ಒಂದಿದೆ. ಹಾಗೆಯೇ O Q greater than O P ಎಂದು ತೋರಿಸಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಓ ಕ್ಯೂ ಮತ್ತು ಓ ಪಿ ಅನ್ನು ತಗೊಳ್ಳೋದಾದ್ರೆ ಇಲ್ಲಿ ನಮಗೆ ಪ್ರಮೇಯ ವೃತ್ತಗಳಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಮೇಯ ಏನಿದೆಯೋ ಆ ಪ್ರಮೇಯದ ಎಂಡ್ಸಿನ ಮೇಲೆ ಇದನ್ನ ತಗೊಂಡಿರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಇಲ್ಲಿ ದತ್ತ ಅಂತಕ್ಕಂಥದ್ದನ್ನ ನಾವು ತಗೊಳ್ಳೋದಾದ್ರೆ ದತ್ತ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಕ್ಸ್ ವೈ ಸ್ಪರ್ಶಕ ರೇಖೆ. ಈ ಸ್ಪರ್ಶಕ ರೇಖೆ ಏನಾಗಿದೆ, ವೃತ್ತವನ್ನ ಪಿ ಬಿಂದುವಿನಲ್ಲಿ ಸ್ಪರ್ಶ ಮಾಡಿದೆ. ಹಾಗೆಯೇ ಎಕ್ಸ್ ವೈ ರೇಖೆಯ ಮೇಲೆ ಕ್ಯೂ ಒಂದು ಬಿಂದು. ಇದನ್ನೇನು ಮಾಡಬೇಡ, ರಚನೆಯನ್ನ ಮಾಡ್ಕೊಳ್ಳೋಣ. ಓನಿಂದ ಕ್ಯೂಗೆ ಒಂದು ರೇಖೆಯನ್ನು ಎಳೆಬಿಡೋಣ. ವೃತ್ತವನ್ನ ಓ ಕ್ಯೂ ರೇಖೆ ಆರ್ ಬಿಂದುವಿನಲ್ಲಿ ಛೇದಿಸಿರ್ತಕ್ಕಂಥದ್ದು. ಹಾಗೆಯೇ ಈ ಕ್ಯೂ ಬಿಂದು ಏನಿದೆಯೋ ವೃತ್ತದಿಂದ ಹೊರಭಾಗದಲ್ಲಿರ್ತಕ್ಕಂಥದ್ದು ಹಾಗೂ ಎಕ್ಸ್ ವೈ ರೇಖೆಯ ಮೇಲೆ ಇರ್ತಕ್ಕಂಥದ್ದು. ಇದರಲ್ಲಿ ಓ ಪಿ ಮತ್ತು ಓ ಆರ್ ಒಂದೇ ವೃತ್ತದ ತ್ರಿಜ್ಯಗಳು. ಹಾಗಾಗಿಬಿಟ್ಟು ಇಲ್ಲಿ ಓ ಕ್ಯೂ ಅಂತಂದೇಳಿ ತಗೊಳ್ಳೋದಾದ್ರೆ O R plus R Q ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಯಾಕೆ ಅಂತಂದೇಳಿ ನಾವು ರೇಖೆಯನ್ನು ಎಳ್ಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಅದನ್ನು ತಗೊಳ್ಳೋದಾದ್ರೆ ಆ ರಚನೆ ಕ್ಯೂ ಅನ್ನು ಸೇರಿಸಿ ವೃತ್ತವನ್ನು ಆರ್ ಬಿಂದುವಿನಲ್ಲಿ ಛೇದಿಸಿದೆ.
ನೆಕ್ಸ್ಟ್ ಬಂತು ಇದಿರ್ತಕ್ಕಂಥದ್ದು. ಇದು ಸಾಧನೆಯನ್ನು ತಗೊಳ್ಳೋದಾದರೆ ಏನಿದೆ, O Q greater than O P ಎಂದು ತೋರಿಸಿ ಅಂತಂದೇಳಿ ಕೇಳಿರ್ತಕ್ಕಂಥದ್ದು. ಆಗಿದ್ಮೇಲೆ ಏನು ಬರುತ್ತೆ ನೋಡೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಸಾಧನೆಯನ್ನು ಏನು ಮಾಡಬೇಕು ಅಂದರೆ, ಸಾಧನೆಯನ್ನು ತಗೊಳ್ಳೋದಾದರೆ O Q greater than O P ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಇದರಲ್ಲಿ ಮೊದಲನೇದಾಗಿ ನಾವು ಸಾಧನೆಯ O Q greater than O P ಸಾಧನೆಯನ್ನು ತಗೊಂಡ್ರೆ ಕ್ಯೂ ಸಾಧನೆ ಕ್ಯೂ ಬಿಂದು ಸ್ಪರ್ಶಕದ ಸ್ಪರ್ಶಕ ರೇಖೆ ಮೇಲೆ ವೃತ್ತದ ಹೊರಭಾಗದಲ್ಲಿದೆ. ಹಾಗೆಯೇ O P is equal to O R ಒಂದೇ ವೃತ್ತದ ತ್ರಿಜ್ಯಗಳು. ಇಲ್ಲಿ ಒಂದೇ ವೃತ್ತದ ತ್ರಿಜ್ಯಗಳಾಗಿರೋದ್ರಿಂದ ಇಲ್ಲಿ ಓ ಕ್ಯೂ ಅನ್ನು ನಾವು ತಗೊಳ್ಳೋದಾದ್ರೆ O Q is equal to ಏನಾಗಿದೆ, O R plus R Q ನಾವು ರಚನೆಯಿಂದ ನೋಡ್ಬೋದು. ಇಲ್ಲಿ ಓ ಕ್ಯೂ ರೇಖೆಯನ್ನು ಹೇಳ್ಕೊಂಡಿದ್ದೀವಿ, ಇದು ಓ ಆರ್ ಮತ್ತು ಆರ್ ಕ್ಯೂ ಎರಡೂ ಕೂಡ ಸೇರಿರ್ತಕ್ಕಂಥದ್ದು. ಆದರೆ ಇಲ್ಲಿ ಓ ಕ್ಯೂ ಮತ್ತು O R plus R Q ಇವು ಎರಡೂ ಬಿಂದುಗಳನ್ನು ನಾವು ನೋಡ್ಬೋದು. ಇಲ್ಲಿ ಓ ಕ್ಯೂ ಮತ್ತು ಓ ಪಿ, ಓ ಕ್ಯೂ ಅಂತಕ್ಕಂಥದ್ದು ಹೊರಗಿದೆ, ಓ ಪಿ ಅಂತಕ್ಕಂಥದ್ದು ಅದರ ತ್ರಿಜ್ಯ ಆಗಿದೆ. ಹಾಗಾಗಿಬಿಟ್ಟು O Q greater than O P ಅಂದರೆ ಓ ಕ್ಯೂ ಅಂತಕ್ಕಂಥದ್ದು ಈ ಓ ಆರ್ಗಿಂತಲೂ ಕೂಡ ಓ ಆರ್ ಮತ್ತು ಓ ಪಿ ಎರಡು ತ್ರಿಜ್ಯಗಳು, ಓ ಕ್ಯೂ ಮಾತ್ರ ಹೊರಗಿರ್ತಕ್ಕಂಥ ಬಿಂದು. ಅಂದರೆ ಇಲ್ಲಿ ನಾವು ಪರ್ಪೆಂಡಿಕ್ಯುಲರ್ ಅನ್ನ ಹೇಳ್ಕೊಂಡ್ರೆ ಇದು ಮಾತ್ರ ನಮಗೆ ವೃತ್ತದಲ್ಲಿರ್ತಕ್ಕಂಥದ್ದು ಬರುತ್ತೆ. ಇಲ್ಲಿ ನಾವು ಈ ಕಡೆ ಮತ್ತು ಈ ಕಡೆ ರೇಖೆಗಳನ್ನು ಹೇಳ್ಕೊಳ್ತಾ ಹೋದರೆ ಇವು ಯಾವಾಗಲೂ ಕೂಡ ಅತಿ ಕಡಿಮೆಯ ಅಳತೆಯನ್ನು ಹೊಂದಿರತಕ್ಕಂಥದ್ದು ಈ ತ್ರಿಜ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಓ ಪಿ ಅಂತಕ್ಕಂಥದ್ದು ಓ ಕ್ಯೂಗಿಂತಲೂ ಕೂಡ ಕಡಿಮೆ ಅಳತೆ ಹೊಂದಿರುತ್ತೆ, ಅಥವಾ O Q greater than O P ಆಗಿರ್ತಕ್ಕಂಥದ್ದು. ಅದರಿಂದ ಪಿ ಯು ಓನಿಂದ ಎಕ್ಸ್ ವೈ ಸ್ಪರ್ಶಕದ ರೇಖೆಯ ಮೇಲೆ ಎಳೆದ ಎಲ್ಲ ಬಿಂದುಗಳಿಗಿಂತ ಕಡಿಮೆ ದೂರದಲ್ಲಿ ಇರುತ್ತದೆ. ಅದರಿಂದ O Q greater than O P ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧ ಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಮೊದಲನೇದಾಗಿ ನಾವು ತಗೊಂಡಿರ್ತಕ್ಕಂಥದ್ದನ್ನು ಇಲ್ಲಿ ಇರ್ತಕ್ಕಂಥದ್ದು ಒಂದು ಫಸ್ಟ್ ಬಂತಿರ್ತಕ್ಕಂಥದ್ರಲ್ಲಿ ಏನು ಅಳತೆ ಇರತಕ್ಕಂಥದ್ದನ್ನು ನೋಡೋಣ. ಇಲ್ಲಿ ಶಂಕು ಮತ್ತು ಅರ್ಧ ಗೋಳ, ಇದು ಶಂಕುವಿಂದ ಇರ್ತಕ್ಕಂಥದ್ದು. ಹಾಗೆಯೇ ಈ ಅರ್ಧ ಗೋಳದ ಮೇಲ್ಗಡೆ ಶಂಕುವನ್ನು ಇಡಲಾಗಿದೆ. ಇದರಲ್ಲಿ ಟೋಟಲ್ ಆಗಿರ್ತಕ್ಕಂಥ ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಹಾಗೆಯೇ ತ್ರಿಜ್ಯವನ್ನು ತಗೊಂಡ್ರೆ ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಇಲ್ಲಿ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ, ಆಟಿಕೆಯ ಮೇಲ್ಮೈ ವಿಸ್ತೀರ್ಣ is equal to ತಗೊಂಡ್ರೆ ಆಟಿಕೆ ಅಂತಂದು ಹೇಳಿದ್ರೆ ಮೇಲ್ಗಡೆ ಇರ್ತಕ್ಕಂಥದ್ದು ಇದು ಅರ್ಧ ಗೋಳ ಮತ್ತು ಶಂಕು ಎರಡರ ವಿಸ್ತೀರ್ಣವನ್ನು ನಾವು ಕೂಡಿಸಿದ್ರೆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಹಾಗಾಗಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ. ಅಲ್ಲಿಗೆ ಶಂಕುವಿಂದು ಅಂದ ತಕ್ಷಣ ಪೈ ಆರ್ ಎಲ್, ಅರ್ಧ ಗೋಳಕ್ಕೆ ತಗೊಂಡ್ರೆ ಟೂ ಪೈ ಆರ್ ಸ್ಕ್ವೇರ್. ಆದರೆ ನಮಗೆ ಎಲ್ ಅಂದರೆ ಈ ಎತ್ತರ ಇಲ್ಲ, ಈ ಎತ್ತರವನ್ನು ಕಂಡುಹಿಡ್ಕೋಬೇಕು. ಹಾಗಾಗಿಬಿಟ್ಟು ಏನು ಮಾಡ್ಕೊಳ್ಳೋಣ, ಇದನ್ನು ಇದನ್ನು ಲಂಬ ಕೋನ ತ್ರಿಭುಜಕ್ಕೆ ತಗೊಳ್ಳೋಣ. ತಗೊಂಡ್ರೆ ಇದರ ಅಳತೆ ಮೂರು ಹದಿನೈದು ಪಾಯಿಂಟ್ ಐದರಲ್ಲಿ ಮೈನಸ್ ಮೂರು ಪಾಯಿಂಟ್ ಐದನ್ನು ಕಳೆದು ಬಿಟ್ರೆ ನಮಗೇನು ಸಿಗುತ್ತೆ? ಹನ್ನೆರಡು ಸೆಂಟಿಮೀಟರ್ ಸಿಗುತ್ತೆ. ಇದು ಹನ್ನೆರಡು ಸೆಂಟಿಮೀಟ್ರು, ಇದು ಮೂರು ಪಾಯಿಂಟ್ ಐದು, ಇದು ಎಲ್.
ಹಾಗಾದರೆ L is equal to square root of H square R square. H square ಹನ್ನೆರಡು square, R square three point five square, square root of ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು, ಮೂರು ಪಾಯಿಂಟ್ ಐದರ ವರ್ಗ ಹನ್ನೆರಡು ಪಾಯಿಂಟ್ ಐದು, ಎರಡನ್ನೂ ನಾವು ಟೋಟಲ್ ಮಾಡಿದರೆ ನೂರ ಐವತ್ತಾರು ಪಾಯಿಂಟ್ ಎರಡು ಐದು. ಇದರ ವರ್ಗವನ್ನು ತಗೊಂಡ್ರೆ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅಂದರೆ ಎಲ್. ಅಲ್ಲಿ ಈಗ ನಾವು ಇದಷ್ಟಕ್ಕೂ ಅಳತೆಯನ್ನು ಹಾಕೊಳ್ಳೋಣ. ಪೈ ಆರನ್ನು ಹೊರಗೆ ತೆಗೆದ್ರೆ ಎಲ್ ಪ್ಲಸ್ ಟೂ ಇಂಟು ಆರು ಉಳ್ಕೊಳ್ಳುತ್ತೆ. ಅಲ್ಲಿಗೆ ಇಪ್ಪತ್ತೆರಡು ಬೈ ಏಳು ಆರು ಮೂರು ಪಾಯಿಂಟ್ ಐದು ಎಲ್ ಹನ್ನೆರಡು ಪಾಯಿಂಟ್ ಐದು ಎರಡು ಇಂಟು ಮೂರು ಪಾಯಿಂಟ್ ಐದು. ಅಲ್ಲಿಗೆ ಏನಾಯಿತು? ಮೂರು ಪಾಯಿಂಟ್ ಐದು ಒಂದಲೆ, ಮೂರು ಪಾಯಿಂಟ್ ಐದು ಎರಡಲೆ, ಎರಡ ಒಂದಲೆ, ಎರಡು ಹನ್ನೊಂದಲೆ, ಹನ್ನೊಂದು ಇಂಟು ಹನ್ನೆರಡು ಪಾಯಿಂಟ್ ಐದು, ಮೂರು ಪಾಯಿಂಟ್ ಐದು ಇಂಟು ಎರಡು ಅಂದರೆ ಏಳಾಯಿತು. Is equal to eleven into ಇದನ್ನು ಕೂಡಿಕೊಂಡ್ರೆ ಹತ್ತೊಂಬತ್ತು ಪಾಯಿಂಟ್ ಐದು ಆಯಿತು. ಹತ್ತೊಂಬತ್ತು ಪಾಯಿಂಟ್ ಐದು ಹನ್ನೊಂದನ್ನು ಗುಣಿಸ್ಕೊಂಡ್ರೆ ಹನ್ನೊಂದು ಐದಲೆ ಐವತ್ತೈದು, ಐದು ದಶಕ ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು, ಐದು ಅಂದರೆ ಅಲ್ಲಿಗೆ ನಾಲ್ಕು ಬರ್ತಕ್ಕಂಥದ್ದು. ಹನ್ನೊಂದು ಒಂದು ಹನ್ನೊಂದು, ಹನ್ನೊಂದು ಎರಡು ತಗೊಳ್ತಕ್ಕಂಥದ್ದು. ಅಂದರೆ ಅಲ್ಲಿಗೆ ಏನು ಬರುತ್ತೆ? ಹನ್ನೊಂದು ಐದಲೆ ಐವತ್ತೈದು, ಐದು ದಶಕ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು ಪ್ಲಸ್ ಐದು ಅಂತಂದೇಳಿ ನೂರ ನಾಲ್ಕು ಆಯಿತು. ಅಲ್ಲಿಗೆ ಹನ್ನೊಂದು ಒಂದು ಹನ್ನೊಂದು, ಇನ್ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವಯರ್. ಬೇಕಾದರೆ ಇಲ್ಲಿ ಹಾಕೊಂಡು ಗುಣಿಸ್ಕೊಂಡು ನೋಡೋಣ. ಹನ್ನೊಂದು ಅಂತ ತಗೊಂಡ್ರೆ ಐದು ಒಂಬತ್ತು ಒಂದು, ಐದು ಒಂಬತ್ತು ಒಂದು, ಐದು ನಾಲ್ಕು ಹತ್ತು ಒಂದು ಹನ್ನೊಂದು ಎರಡು, ಇನ್ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಅದರಲ್ಲಿ ಚಾಯ್ಸ್ ಕೊಟ್ಟಿದ್ದಾರೆ. ಏನಿದೆ? ಒಂದು ಗೋಳದ ಘನಫಲವು ಐನೂರ ಮೂವತ್ತೊಂಬತ್ತು ಬೈ ಮೂರು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಮಗೆ ಆರ್ ಬೆಲೆ ಬೇಕು. ಗೋಳದ ಘನಫಲ, ಗೋಳದ ಘನಫಲವನ್ನು ತಗೊಂಡ್ರೆ ಅಥವಾ ಗೋಳದ ಘನಫಲ is equal to four by three pi r cube. ಅಲ್ಲಿ ಘನಫಲ ಕೊಟ್ಟಿದ್ದಾನೆ ಐನೂರ ಮೂವತ್ತೊಂಬತ್ತು by three is equal to four by three into pi ಬೆಲೆ twenty two by seven into r cube. ಇಲ್ಲಿ ನಾವು ಇದರಿಂದಲೇ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲ ಅಂದರೆ ಇದಷ್ಟನ್ನು ಈ ಕಡೆ ತೊಗೊಂಬಂದು ಇದನ್ನು ತಗೊಳ್ಳೋಣ. R cube is equal to ಐನೂರ ಮೂವತ್ತೊಂಬತ್ತು ಇಂಟು ಮೂರು ಇಂಟು ಏಳು divide by four three into four into twenty two. ಅಲ್ಲಿಗೇನಾಯಿತು, ಇದನ್ನು ತಗೊಳ್ಳೋದಾದರೆ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡ್ಕೊಳ್ತಾ ಹೋಗೋಣ. ಇಲ್ಲಿ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಹನ್ನೊಂದ ಎರಡಲೆ, ಹನ್ನೊಂದು ನಾಲ್ಕಲೆ, ಇಲ್ಲೇ ನೋಡಬೇಡ. ಹನ್ನೊಂದು ಇಂಟು ಐನೂರ ಮೂವತ್ತೊಂಬತ್ತನ್ನು ತಗೊಂಡ್ರೆ ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಹದಿಮೂರ ನಾಲ್ಕು ಕಳೆದ್ರೆ ಒಂಬತ್ತು, ಅಲ್ಲಿಗೆ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು. ಅಲ್ಲಿಗೆ ಎಷ್ಟು ಉಳಿಯುತ್ತೆ ನಮಗೆ? ಹನ್ನೊಂದು ಎರಡಲೆ ಇದು ಬರ್ತಕ್ಕಂಥದ್ದು ಬೆಲೆ ನಲವತ್ತ ಒಂಬತ್ತು, ನಲವತ್ತೊಂಬತ್ತಾಯಿತು. ಅಲ್ಲಿಗೆ ಇನ್ನು ಉಳಿದಿರ್ತಕ್ಕಂಥದ್ದು ನಲವತ್ತೊಂಬತ್ತನ್ನು ಏಳು ಎಂಟು ಏಳು ಎಂಟು ಏಳು, ಇಲ್ಲಿ ನಾಲ್ಕು ಎರಡಿದೆ, ಇಲ್ಲಿ ಎರಡು ಇಂಟು ಎರಡು ಇಂಟು ಎರಡು ಅಂತ ಇಟ್ಕೊಳ್ಳೋಣ ನಾಲ್ಕು. ಅಲ್ಲಿಗೆ ಏನಾಗುತ್ತೆ, ಏಳು ಕ್ಯೂಬ್ ಎರಡು ಕ್ಯೂಬ್ ಆರು ಕ್ಯೂಬ್ ಆಯಿತು. ಆರು ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಆದರೆ ಏಳು ಬೈ ಎರಡು ಆಗುತ್ತೆ. ಈಗ ನಾವೇನು ಮಾಡ್ಕೊಳ್ಳೋಣ, ಮೇಲ್ಮೈ ವಿಸ್ತೀರ್ಣವನ್ನು ತಗೊಳ್ಳೋಣ. ಗೋಳದ ಮೇಲ್ಮೈ ವಿಸ್ತೀರ್ಣ four pi r square, four into twenty two by seven r square, seven by two into seven by two. ಅಲ್ಲಿ ಏಳು ಏಳು ಎರಡ ಒಂದಲೇ ಎರಡು ಎರಡಲೆ ಎರಡ ಒಂದಲೇ ಎರಡ ಒಂದು, ಅಲ್ಲಿ ಏಳು ಎರಡು ಹದಿನಾಲ್ಕು, ಒಂದು ಹದಿನಾಲ್ಕು, ಒಂದು ಹದಿನೈದು ಸೆಂಟಿಮೀಟರ್ ಸ್ಕ್ವಯರ್, ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್ ಆಗುತ್ತೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.